ತಲೆ ಹೊಟ್ಟು, ತಲೆ ಕೂದಲು ಉದುರೋದು, ಸ್ಪ್ಲಿಟ್ ಹೇರ್ ಅಥವಾ ಯಾವುದೇ ರೀತಿಯ ತಲೆ ಕೂದಲಿನ ಸಮಸ್ಯೆ ಇರ್ತದಲ್ಲ, ಇದೆಲ್ಲದಕ್ಕೊಂದು ಅದ್ಭುತವಾದಂತಹ ಒಂದು ಆಯಿಲ್ ಮಾಡೋದನ್ನು ನಾನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ತಲೆ ಕೂದಲಿನ ಎಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ತಲೆಕೂದಲು ಚೆನ್ನಾಗಿ ಬೆಳೀತದೆ, ತುಂಬ ಸಿಲ್ಕಿಯಾಗಿ ಕೂಡ ಇರ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಅಗಸೆ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡ್ಸ್ ಇದ್ರ ಬಗ್ಗೆ ಸ್ವಲ್ಪ ವಿವರಣೆಗಳನ್ನು ಕೊಡ್ತೇನೆ. ಹಾಗೆ ಇದನ್ನು ನಾವು ಯಾವ ರೀತಿ ಉಪಯೋಗಿಸ್ಬೋದು ಅಂತ ಕೂಡ ನಾನು ಹೇಳ್ತೇನೆ. ಅಗಸೆ ಬೀಜ ನಾವು ಮನುಷ್ಯರು ಯಾವಾಗ ಕೃಷಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೋ ಆ ದಿನಗಳಿಂದ ಇದನ್ನು ಉಪಯೋಗಿಸ್ತಾ ಇದ್ದಾರಂತೆ. ಅಂದರೆ ಇದನ್ನು ಪುರಾತನ ಕಾಲದಿಂದ ಅವರು ಆಹಾರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಉಪಯೋಗಿಸ್ಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚೆಗೆ ಬಿಡಿ ನಾವು ಇದನ್ನೆಲ್ಲ ಮರೆತು ಬಿಟ್ಟಿದ್ದೇವೆ ಅಂತಲೇ ಹೇಳ್ಬೋದು. ಅಗಸೆ ಬೀಜದಲ್ಲಿ ನಮಗೆ ಬೇಕಾಗುವಂತಹ ವಿಟಮಿನ್ಸ್ ಮತ್ತು ನ್ಯೂಟ್ರಿಯೆಂಟ್ಸ್ ಯಥೇಚ್ಛವಾಗಿದೆ. ಹಾಗಾಗಿ ಇದು ನಮ್ಮ ಆರೋಗ್ಯದ ಮೇಲೆ ಅದ್ಭುತವಾದಂತಹ ಪರಿಣಾಮ ಬೀಳ ಬೀರ್ತದೆ. ಅದರಲ್ಲಿ ಮುಖ್ಯವಾಗಿ ನಿಮ್ಗೆ ಹೇಳಬೇಕು ಅಂದರೆ ಒಮೆಗಾ ತ್ರೀ ಅನ್ನೋ ಒಂದು ನಮಗೆ ಬೇಕಾಗಿರುವಂತಹ ವಿಟಮಿನ್ ಇದರಲ್ಲಿ ಸಿಗ್ತದೆ. ಈ ಒಮೆಗಾ ತ್ರೀ ಸಾಮಾನ್ಯವಾಗಿ ಏನಾಗುತ್ತೆ, ಮೀನುಗಳಲ್ಲಿ ಸಿಗ್ತದೆ. ಇದು ನಮ್ಮ ಬೆಳವಣಿಗೆಗೆ ಬಹಳಷ್ಟು ಉತ್ತಮ, ಅದರಲ್ಲೂ ಮುಖ್ಯವಾಗಿ ಮಕ್ಕಳಿಗೆ ಬಹಳಷ್ಟು ಉತ್ತಮ ಅಂತ ಹೇಳ್ತಾರೆ. ಆದರೆ ಕೆಲವರು ಮೀನನ್ನು ತಿನ್ನೋಲ್ಲ, ಅಂಥವರು ಈ ಒಮೆಗಾ ತ್ರೀಗಾಗಿ ಈ ಅಗಸೆ ಬೀಜವನ್ನು ಉಪಯೋಗಿಸ್ಕೊಂಡು ಅದರಿಂದ ಬೇರೆ ಬೇರೆ ರೀತಿಯ ಖಾದ್ಯಗಳನ್ನು ಮಾಡಿಕೊಂಡು ತಿನ್ಬೋದು. ಅದರಿಂದಾಗಿ ಮಕ್ಕಳಿಗೆ ಮೀನಿನಿಂದ ಸಿಗುವಂತಹ ವಿಟಮಿನ್ಸ್ ಏನಿದೆ ಅದು ಅಗಸೆ ಬೀಜದಿಂದ ಸಿಗ್ತದೆ, ಅಥವಾ ನಮಗೆ ದೊಡ್ಡವರಿಗೂ ಕೂಡ. ಮಕ್ಕಳಿಗೆ ಯಾವ ರೀತಿ ಕೊಡಬೇಕು ಅಂತ ಹೇಳಿದರೆ, ಇದನ್ನು ಸ್ವಲ್ಪ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಅದನ್ನು ಹಾಲಿನಲ್ಲಿ, ಅದು ಸ್ವಲ್ಪ ಕ್ವಾಂಟಿಟಿ ಹಾಲಿನಲ್ಲಿ ಮಿಕ್ಸ್ ಮಾಡಿ ಪ್ರತಿದಿನ ಕುಡಿಸ್ತಾ ಬರ್ಬೋದು. ಈ ರೀತಿಯಲ್ಲಿ ಅವರಿಗೆ ಬೇಕಾಗಿರುವಂಥ ವಿಟಮಿನ್ ಸಿಗ್ತದೆ. ನಂತರ ದೊಡ್ಡವರಾದರೆ ಇದನ್ನು ತಗೊಳ್ಳೋದ್ರಿಂದ ಏನಾಗ್ತದೆ ಅಂದರೆ, ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆಗೆ ಇದನ್ನು ಒಂದು ಚಮಚದಷ್ಟು ನೀರಿನಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಬೇಕಂದ್ರೆ ಪೌಡ್ರನ್ನ, ಅದನ್ನು ನೀವು ಕುಡಿಯೋದ್ರಿಂದ ಏನಾಗ್ತದೆ, ನಿಮಗೆ ವೆಯ್ಟ್ ಲಾಸ್ಗೆ ಬಹಳಷ್ಟು ಹೆಲ್ಪ್ ಆಗ್ತದೆ. ಅದೇ ರೀತಿಯಲ್ಲಿ ನಿಮಗೆ ಬೇರೆ ಏನಾದರೂ ಸಮಸ್ಯೆ ಇದ್ದರೂ ಕೂಡ, ಅಂದರೆ ಬಿ ಪಿ, ಶುಗರ್ ಇದನ್ನು ಕೂಡ ಇದು ಕಂಟ್ರೋಲ್ ಮಾಡ್ತದೆ. ಇದಲ್ಲದೆ ನಮಗೆ ತಲೆ ಕೂದಲಿ ಕೂಡ ಇದು ಬಹಳಷ್ಟು ಉತ್ತಮ. ತಲೆ ಕೂದಲಿಗೊಂದು ಇದನ್ನು ಉಪಯೋಗಿಸ್ಕೊಂಡು ನಾವು ಆಯಿಲ್ನ ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ನಿಮಗೆ ಇವತ್ತಿಗೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಒಂದು ಪಾತ್ರೆಗೆ ಒಂದು ನಾಲ್ಕು ಚಮಚದಷ್ಟು ಅಗಸೆ ಬೀಜನ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಳ್ಬೇಕು. ಚಿಕ್ಕ ಲೋಟ ಆದರೆ ಫುಲ್ ಲೋಟದಲ್ಲಿ ಹಾಕುವ, ದೊಡ್ಡ ಲೋಟದ ಅರ್ಧ ಲೋಟದಷ್ಟು ಹಾಕೊಂಡ್ರೆ ಸಾಕಾಗ್ತದೆ. ನಂತರ ಇದನ್ನು ಸ್ಟೌವ್ನಲ್ಲಿಟ್ಟು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಇದನ್ನು ಮಧ್ಯ ಮಧ್ಯದಲ್ಲಿ ನಾವು ಮಿಕ್ಸ್ ಮಾಡ್ಕೊತಾನೆ ಇರಬೇಕಿಲ್ಲ, ಕಂಟಿನ್ಯೂಸ್ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಇಲ್ಲ ಅಂದರೆ ಅದು ತಳ ಹಿಡಿತಾರೆ. ಹಾಗಾಗಿ ನೀರು ನಿಮಗೆ ಕಮ್ಮಿ ಆಗಿದೆ ಅನಿಸಿದರೆ ಬೇಕಾದರೆ ಸ್ವಲ್ಪ ನೀರನ್ನ ನೀವು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೇನೆ. ನೋಡಿ, ಈಗ ಬಿಸಿ ಆಗ್ತಾಯಿದೆ. ಈ ರೀತಿಯಲ್ಲಿ ಒಂದು ರೀತಿಯ ನೊರೆ ಬರ್ತಾ ಇರ್ತದೆ. ನಂತರ ಇದರಿಂದ ಒಂದು ರೀತಿ ಜೆಲ್ ಟೈಪ್ ಆಗಬೇಕಂದ್ರೆ ನಾವು ಈ ಥರ ಕೆಳಗಡೆ ಅದನ್ನು ಸ್ಪೂನ್ನಲ್ಲಿ ಈ ರೀತಿ ನೀರನ್ನು ಕೆಳಗಡೆ ಬಿಟ್ಟಾಗ ಅದು ಸ್ವಲ್ಪ ಜೆಲ್ ಟೈಪ್ ಆಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಬಿಸಿ ಮಾಡ್ಕೊತಾ ಇರಬೇಕು. ಇದು ಚೆನ್ನಾಗಿ ಕುದೀತಾ ಇದೆ.
ಈಗ ನೋಡಿ, ಇದು ಒಂದು ರೀತಿ ಜೆಲ್ ಟೈಪ್ ಆಗಲಿ ಪ್ರಾರಂಭ ಆಗಿದೆ. ಈಗ ನಾವು ಇದನ್ನು ಬಂದ್ ಮಾಡುವ. ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ, ಜಾಸ್ತಿ ತಣ್ಣಗಾಗ್ಲಿಕ್ಕೆ ಬಿಡಬಾರ್ದು, ನಾವು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕಷ್ಟೇ. ಸ್ವಲ್ಪ ತಣ್ಣಗಾಗಿದೆ. ಇನ್ನು ಜಾಸ್ತಿ ತಣ್ಣಗಾದರೆ ನಮಗೆ ಇದನ್ನು ಹಿಂಡ್ಕೊಳ್ಳಿಕ್ಕಾಗಲ್ಲ, ಅಂದರೆ ಇದನ್ನು ನಾವು ಸೋಸ್ಕೊಳ್ಬೇಕು. ಅದು ಜೆಲ್ ಗಟ್ಟಿಯಾಗ್ತಾ ಹೋಗ್ತದೆ, ನಂತರ ನಮ್ಗೆ ಸೋಸ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ಒಂದು ಎರಡು ನಿಮಿಷ ನೀವು ತಣ್ಣಗೆ ಮಾಡ್ಕೊಂಡು ಕೂಡಲೇ ಇದನ್ನು ಸೋಸ್ಕೊಳ್ಬೇಕು. ನಾನು ಬಟ್ಟೆನ ಹಾಕ್ಕೊಂಡು ಅದರಲ್ಲಿ ಸೋಸ್ಕೊತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಹಿಂಡ್ಕೊಳ್ಬೇಕು. ಇದನ್ನು ನಾನೀಗ ಹಿಂಡಿ ತೊಗೊಂಡಿದ್ದೇನೆ, ಅಂದರೆ ಬಟ್ಟೆಯಿಂದ ಹಿಂಡಿ ತೊಗೊಂಡಿದ್ದೇನೆ. ಬಟ್ಟೆಯಿಂದ ಹಿಂಡಿದರೆ ಸ್ವಲ್ಪ ಕ್ಲೀನಾಗಿ ಬರ್ತದೆ ಅದು. ನಿಮ್ಮ ನಾರ್ಮಲ್ ಸ್ಟ್ರೈನರಿಂದ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ, ಇದೀಗ ರೆಡಿಯಾಗಿದೆ, ಜೆಲ್ ರೆಡಿ ಇದೆ. ಈಗ ಈ ಜೆಲ್ಲನ್ನು ನೀವು ಒಂದು ಹತ್ತು ಹದಿನೈದು ದಿನದವರೆಗೆ ಬೇಕಾದ್ರೂ ಇಟ್ಕೊಳ್ಬೋದು. ಅಂದರೆ ಫ್ರಿಜ್ಜಲ್ಲಿ ಇಡಬೇಕಂತಿಲ್ಲ, ಹೊರಗಡೆ ಕೂಡ ಇಡ್ಬೋದು, ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಹಾಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಆ ರೀತಿಯಲ್ಲಿ ನಾವು ಉಪಯೋಗಿಸ್ಕೊತ ಹೋಗ್ಬೋದು. ಇದನ್ನು ನಾವು ಉಪಯೋಗಿಸ್ಕೊಂಡು ತಲೆಗೆ ಹಾಕ್ಲಿಕ್ಕೆ ಒಂದು ಎಣ್ಣೆನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ತೇನೆ. ಬೌಲ್ ತಗೊಂಡು ಒಂದು ಎರಡು ಚಮಚದಷ್ಟು ಆಯಿಲನ್ನು ಹಾಕ್ಕೊಳ್ಳಿ, ಕೋಕೋನಟ್ ಆಯಿಲ್, ನೀವು ತಲೆಗೆ ಹಾಕುವಂಥ ಆಯಿಲು. ನಂತರ ಈ ಎಣ್ಣೆಗೆ ಒಂದು ಎರಡು ಚಮಚದಷ್ಟು ನಾವೀಗ ಜೆಲ್ಲನ್ನು ಹಾಕ್ಕೊಳ್ಬೇಕು, ಅಗಸೆ ಬೀಜದ ಜೆಲ್ಲನ್ನು ಹಾಕ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಅಗಸೆ ಬೀಜದ ಜೆಲ್ ಮತ್ತು ಕೋಕೋನಟ್ ಆಯಿಲ್ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ನೋಡಿ, ತಯಾರಾಗಿದೆ. ಈಗ ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ತಲೆ ಕೂದಲಿಗೆ ಇದನ್ನು ಚೆನ್ನಾಗಿ ಹಚ್ಚಬೇಕು. ಅದರಲ್ಲೂ ಮುಖ್ಯವಾಗಿ ನಿಮ್ಗೆ ಹೇಳ್ತೇನೆ ನೋಡಿ, ನಿಮ್ಮ ತಲೆಯ ಸ್ಕಾಲ್ಪ್ ಇರ್ತದೆ, ಅಂದರೆ ಚರ್ಮದ ಭಾಗಕ್ಕೆ ಸಂಪೂರ್ಣವಾಗಿ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಅದೇ ರೀತಿಯಲ್ಲಿ ಕೂದಲಿನ ಬುಡದಿಂದ ತುದಿಯವರೆಗೂ ಕೂಡ ಇದನ್ನು ಹಚ್ಚಿ ನೀವು ಚೆನ್ನಾಗಿ ಮಸಾಜ್ ಮಾಡಿ. ಈ ರೀತಿ ಮಾಡಿ ಒಂದು ಅಟ್ಲೀಸ್ಟ್ ಎರಡು ಗಂಟೆ ಹೊತ್ತು ಬಿಟ್ಟು ನಂತರ ನೀವು ಸ್ನಾನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ತಲೆ ಕೂದಲು ಶೈನಿಂಗ್ ಬರ್ತದೆ, ಅಂದರೆ ಸಿಲ್ಕಿ ಹೇರ್ ಅಂತಾರಲ್ಲ, ಅಷ್ಟು ಚೆನ್ನಾಗಿ ಹೊಳಿತದೆ. ಅದೇ ರೀತಿಯಲ್ಲಿ ತಲೆ ತಲೆಯಲ್ಲಿ ಏನಾದ್ರು ಹೊಟ್ಟಾಗುವ ಸಮಸ್ಯೆ ಇದ್ದರೆ ಅದು ಕೂಡ ನಿವಾರಣೆ ಆಗ್ತದೆ. ಹಾಗೆ ನಿಮಗೆ ತಲೆ ಕೂದಲು ಉದುರುವ ಸಮಸ್ಯೆ ಕೂಡ ಗುಣ ಆಗ್ತದೆ. ಇದರಿಂದ ನಿಮ್ಮ ತಲೆ ಕೂದಲು ಚೆನ್ನಾಗಿ ಬೆಳೀತದೆ. ಇನ್ನೊಂದು ಸ್ಪ್ಲಿಟ್ ಹೇರ್ ಅಂತೇಳಿ ಹೇಳ್ತಾರಲ್ಲ, ಆ ಸ್ಪ್ಲಿಟ್ ಹೇರ್ ಸಮಸ್ಯೆ ಕೂಡ ಇದರಿಂದ ಗುಣ ಆಗ್ತದೆ. ಟೋಟಲಾಗಿ ನಿಮ್ಮ ತಲೆ ಕೂದಲಿನ ಆರೋಗ್ಯಕ್ಕೆ ಇದು ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡ್ತದೆ. ಹಾಗಾಗಿ ನೀವು ಪ್ರತಿ ಬಾರಿ ಸ್ನಾನ ಮಾಡೋಕ್ಕಿಂತ ಮೊದಲು ಈ ಜೆಲ್ಲನ್ನು ಮೊದಲೇ ರೆಡಿ ಮಾಡಿಕೊಂಡು ಇಟ್ಕೊಂಡಿರಿ. ಅದಾದಮೇಲೆ ಆಯಿಲನ್ನು ಮಿಕ್ಸ್ ಮಾಡಿ ಈ ರೀತಿ ಮಾಡಿಕೊಂಡು ನೀವು ಪ್ರತಿದಿನ ಹಚ್ಕೊಳ್ಳಿ. ನಿಮಗೆ ತಲೆ ಕೂದಲಿನ ಸಮಸ್ಯೆ ಇದೆಯಲ್ಲ, ಎಲ್ಲದೂ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.